ಯಾರಾದ್ರೂ ನಂಬತಕ್ಕಂಥ ಮಾತು. ನಾನು ಯಾರೋ ರಾಜಕಾರಣಕ್ಕೆ ಬರಬಾರ್ದು ಅನ್ನೋದು ನನ್ನ ಮಾತಲ್ಲ. ಆದ್ರೆ ರಾಜ್ಕುಮಾರ್ ಅವರು ತನ್ನ ಅಭಿಮಾನಿಗಳನ್ನ ದೇವರು ಅಂತ ಹೇಳಿರ್ತಕ್ಕಂಥ ಮಾತು. ಇವರು ನನ್ನ ದೇವರುಗಳು, ಇವರು ನಮ್ಮ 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 ನನ್ನ ಎಲ್ಲ ಸರ್ವಸ್ವ ಅಂತ ಹೇಳಿ ಮಾತಾಡಿರ್ತಕ್ಕಂಥ ರಾಜ್ಕುಮಾರ್ ಅವರಿಗೆ ಅವರ ಹೆಸರನ್ನ ಇವತ್ತಿನ ರಾಜಕೀಯಕ್ಕೆ ಎಳೆ ತಂದಾಯಿತು. ಅವ್ರ ಸಂಬಂಧ ಇಲ್ಲ ಅವ್ರಿಗೆ. ರಾಜಕಾರಣದಲ್ಲಿ ರಾಜ್ಕುಮಾರ್ ಅವರು ಏನಾದರೂ ಆಗಬೇಕು ಅಂದಿದ್ರೆ ಯಾವ ಕಾಲಕ್ಕೂ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೋದಿತ್ತು ಅವರು. ಆದ್ರೆ ರಾಜ್ಕುಮಾರ್ ಅವರಿಗೆ ಅವರು ಹೃದಯ ಸಿಂಹಾಧೀಶ್ವರ. ಎಲ್ಲಿ ಕರ್ನಾಟಕದ ಆರು ಕೋಟಿ ಜನದಲ್ಲಿ ಇವತ್ತಿಗೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಯಜಮಾನರವರೆಗೂ ಯಜಮಾನ್ತಿಯವರೆಗೂ ಇವತ್ತು ಅವರ ಹೃದಯದಲ್ಲಿ ಇವತ್ತಿಗೂ ಕೂಡ ರಾಜ್ಕುಮಾರ್ ಹೆಸರು ಆಚರಣವಾಗಿರ್ತಕ್ಕಂಥ ಕೆಲಸ ಆಯ್ತು. ಅಂತ ಹೆಸರನ್ನ ಇವತ್ತು ದುರ್ಮರಣ ಮಾಡಿಕೊಂಡು ಮತ್ತು ಸೊರಬ ಕ್ಷೇತ್ರಕ್ಕೆ ಬಂದಾಗ ಅವ್ರು ಆಡಿರ್ತಕ್ಕಂಥ ಮಾತುಗಳು, ರಾಜ್ಕುಮಾರ್ ಅವರ ಮಕ್ಕಳಿಗೆ ಆ ಪದಗಳು ಸರಿಯಾದಂಥ ಮಾತುಗಳಲ್ಲ. ರಾಜ್ಕುಮಾರ್ ಅವರು ಕನ್ನಡವನ್ನ, ಕನ್ನಡ ಸಂಸ್ಕೃತಿಯನ್ನ, ಸಮಾಜದಲ್ಲಿ ಹಿರಿಯರು ಕಿರಿಯರು ಅಂತಕ್ಕಂಥದ್ದನ್ನ, ವಿರೋಧಿಗಳನ್ನು ಮತ್ತೊಬ್ಬರನ್ನು ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಗಳನ್ನ ಆ ಪ್ರೇರಣೆಯಿಂದನೇ ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ನಿಂತಿರೋದು. ಅವರಿಗೆ, ನಮ್ಮ ಬಾಬರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದ್ರೆ ಅವ್ರು ಅವ್ರು ಹೇಳಿ ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ ಏಳನೇ ತಾರೀಕು ಆದ್ಮೇಲೆ ಇಪ್ಪತ್ನಾಲ್ಕು ಗಂಟೆ ಮತ್ತು ಎಲ್ಲ ದಿನನೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಚಿದೆ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಭಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದ್ರೂ ಒಳ್ಳೆದಾಗಿ ಮಾಡ್ಬೇಕು ಅನ್ನೋದಾದ್ರೆ, ಡಾನ್ಸೇ ಮಾಡ್ಬೇಕು ಅಂದ್ರೆ ಪ್ರತಿ ವರ್ಷವೂ ಚಂದ್ರಗುತ್ತಿ ಜಾತ್ರೆ ಬಂದು ಡಾನ್ಸ್ ಮಾಡಿ. ಐದು ವರ್ಷಕ್ಕೊಂದ್ಸಾರಿ ಐದು ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, ಜೆ ಡಿ ಎಸ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅದು ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ. ನೂರಕ್ಕೆ ನೂರು ಸೋಲ್ತಾರೆ, ನೂರಕ್ಕೆ ನೂರು ಸೋಲ್ತಾರೆ. ಹಾಗಾಗಿ ನಮ್ಮ ತಮ್ಮ ಅವರು ಯಾವುದೇ ಕಾರಣಕ್ಕೂ ಈ ಬಬ್ರುವಾಹನ ಮತ್ತು ಅರ್ಜುನ ಇದರಲ್ಲಿ ಅಬ್ಬರಿಸಿ ಬೊಬ್ಬಿರಿದರೆ ಇಲ್ಲಿ ಯಾರಿಗೂ ಭಯವಿಲ್ಲ ಅಂತೇಳಿ ಬಿಜೆಪಿ ಯಾರು ಇಲ್ಲಿ ಹೆದರಕ್ಕೆ ನಾವು ಯಾರು ಕೂಡ ಇಲ್ಲ. ಇಲ್ಲಿರೋರೆಲ್ಲರೂ ಬಬ್ರುವಾಹನಗಳೇ, ನಾವು ಒಬ್ಬೊಬ್ರು ಕೂಡ ಅಂಥವ್ರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ.